ನಾನು 7ನೇ ಕ್ಲಾಸಲ್ಲೇ ಎಲೆಕ್ಷನ್ ನಿಂತ್ಕೊಂಡಿದ್ದೆ. ಆಗ ನಮ್ಮ ಸ್ಕೂಲಲ್ಲಿ ಈಗೆಲ್ಲ ಈ ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲಿ ಎಲೆಕ್ಷನ್ ನಿಲ್ಲಿಸ್ಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ಈ ನಾಯಕತ್ವವನ್ನ ಬೆಳೆಸಬೇಕು, ಯಾಕೆಂದ್ರೆ ಪಂಚಾಯತ್ ಟು ಪಾರ್ಲಿಮೆಂಟ್ ನಾಯಕರುಗಳನ್ನು ನಾವೀಗ ಬೆಳೆಸಲೇಬೇಕಾಗ್ತದೆ. ಇದು ನಮ್ಮ ಪ್ರೈಮರಿ ಡ್ಯೂಟಿ. ಕೋಆಪರೇಟಿವ್ ಸೆಕ್ಟರ್ ಇರ್ಬೋದು, ಬೇರೆ ಕಡೆ ಇರ್ಬೋದು, ಈ ಲೀಡರ್ಶಿಪ್ ಕ್ವಾಲಿಟಿ ನಾವು ಬೆಳೆಸಲಿಲ್ಲ ಅಂತಂದ್ರೆ ಸ್ಪರ್ಧಾ ಪ್ರಪಂಚದಲ್ಲಿ ನಾವು ಅವ್ರನ್ನ ಮುಂದು ಜನಕ್ಕೆ ನಾವು ಮುಂದಕ್ಕಾಗಲಿಲ್ಲ ಅಂತಂದ್ರೆ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಗೆ ನಾನು 7ನೇ ಕ್ಲಾಸ್ ಇರ್ಬೇಕಾದ್ರೆ ನಮ್ಮ ಸ್ಕೂಲಲ್ಲೆಲ್ಲ ಆಗ 2ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಕೂಡ ವೋಟಿಂಗ್ ರೈಟ್ ಕೊಟ್ಟಿದ್ರು ನಮ್ಗೆ. ಆಗೆಲ್ಲ ನಿಲ್ಲಿಸ್ಬಿಟ್ಟು ಕೊನೆಗೆ ಈ ಇದನ್ನ ಹೆಂಗೆ ಬ್ಯಾಲೆಟ್ ಇದೆ ಅಂತ ಹೇಳಿ ಅದನ್ನ ತಿಳಿಸಿ ನನಗೆ ಆಗ ಸ್ಟಾರ್ ನನ್ನ ಸಿಂಬಲ್ ಅವತ್ತಿನ ಕಾಲದಲ್ಲಿ ಸ್ಕೂಲಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಅಲ್ಲಿಂದ ಇಲ್ಲಿವರೆಗೂ ಮುಟ್ಟಿದ್ದೀನಿ ನಾನು, ಇಲ್ಲಿವರೆಗೂ ಬೆಳೆದಿದ್ದೀನಿ. ಸೊ ಅದಕ್ಕೆ ನಮ್ಮ ಸರ್ಕಾರ ಕೂಡ ಮುಂದಿನ ದಿನದಲ್ಲಿ ಈ ಯಂಗ್ ಲೀಡರ್ಸ್ಗೆ, ಸ್ಟೂಡೆಂಟ್ಸ್ಗೆ ಈ ಒಂದು ಪ್ರಜಾಪ್ರಭುತ್ವದ ಮೌಲ್ಯ, ಮತದಾನದ ಶಕ್ತಿ ಏನದನ್ನ ಅರಿವು ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ಈ ವಿಶ್ವ ಡೆಮಾಕ್ರಸಿ ಡೇ ಅನ್ನ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ನಿಮ್ಮೆಲ್ಲ ಇವತ್ತು ಸೇರಿಸಿದ್ದೇವೆ. ಒಂದು ನೀವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮಹಾದೇವಪ್ಪನವರೆಲ್ಲ ಮೈಸೂರು ಭಾಗದವರು. ನಮ್ಮ ಚಾಮರಾಜನಗರ MP ಇದ್ರು ಧ್ರುವನಾರಾಯಣ, ಇಲ್ಲ ಅವ್ರ ಮಗ ಈಗ MLA. ಒಂದೇ ಓಟಿಂದ ಆತ ಗೆದ್ದಿದ್ದು, ಒಂದೇ ಓಟಲ್ಲಿ ಗೆದ್ದಿ ಆತ MLA ಆದ. ಅದಾದ್ಮೇಲೆ ಪಾರ್ಲಿಮೆಂಟ್ ಮೆಂಬರ್ ಆದ. ಆ ಒಂದು ಓಟು ಅವ್ರ ಮನೆ ಡ್ರೈವರ್ ಅಂತೆ, ಒಂದು ಓಟ್ ಹಾಕ್ಲಿಲ್ಲ ಅವತ್ತು. ಮೈಸೂರಿಂದ ಬಂದು ಅಪೋಸಿಷನ್ ಪಾರ್ಟಿ ನಮ್ಮ ಕೃಷ್ಣಮೂರ್ತಿ ಇದಾರಲ್ಲ, ನಮ್ಮ ಆಚೆನವ್ರ ಮಗ, ಅವರು ಕೊಳ್ಳೇಗಾಲ MLA, ಅವರು ಮನೆ ಕುಟುಂಬ ಬಂದು ಅಯ್ಯೋ ಟೈಮ್ ಆಗೋಯ್ತು ಅಂತ ಹೋಗಿ ಓಟ್ ಹಾಕ್ಲಿಲ್ಲ. ಅವ್ರು ಬಂದು ಆ ಕುಟುಂಬದವ್ರು 3 ಓಟ್ ಹಾಕ್ಬಿಟ್ಟಿದ್ರೆ ಕೊನೆಗೆ ಇವ್ರು ಮಾಡ್ತಾರೆ. ಸೊ ಕೊನೆಗೆ ಅದಾದ್ಮೇಲೆ ಪಾರ್ಲಿಮೆಂಟ್ ಗೆದ್ದ, ಅಸೆಂಬ್ಲಿನೂ ಗೆದ್ದ ಆಯ್ತು. CP Joshi ನಮ್ಮ ರಾಜಸ್ಥಾನ 2 ಓಟ 1 ಓಟಲ್ಲ ಸೋತೋಗ್ಬಿಟ್ರು ಅವರು. ಇಲ್ಲ become a chief minister. So ಹಂಗೆ ಒಂದೊಂದು ಓಟು ಕೂಡ ಬಹಳ ಮುಖ್ಯವಾದಂತ ವಿಚಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾಯಕರುಗಳು ತಯಾರ್ಬೇಕು. ಇವತ್ತು ಇಂಜಿನಿಯರ್ಸ್ ಡೇ ಬೆಳಗ್ಗೆ ತಾನೇ ನಾನು ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ನಮನವನ್ನು ಸಲ್ಲಿಸಿ ಅವರ ಪುತ್ಥಳಿಗೆ ಹೋಗಿ, ಈಗ ಸಾಯಂಕಾಲ ಕೂಡ ಇದೆ ಇಂಜಿನಿಯರ್ಸ್, ಅದು ಕೂಡ ಇವತ್ತು ಬಹಳ ಪವಿತ್ರವಾದಂತ ದಿನ. ಸೊ ವಿಶ್ವದಲ್ಲೇ ಇವತ್ತು ನಾವು ಇದನ್ನೆಲ್ಲ ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಇದು ಯಾವುದೋ ಒಂದು ಇತಿಹಾಸ ಹಿಂಗೆ ನನ್ನ PA ಬರ್ಕೊಟ್ಟಿದ್ರು.
ನಾನು ನೋಡ್ತಾ ಇದ್ದೆ. ಕೃಷ್ಣ ಕೇಳ್ತಾನೆ, ನೂರಾರು ಜನ ವೈರಿಗಳಿದಾರಲ್ಲ, ಏನ್ ಮಾಡೋದು, ಇಷ್ಟೋ ಜನ ಕಲ್ಲೆಸಿತಾ ಇದಾರಲ್ಲ, ಏನ್ ಮಾಡೋದು ಅಂತ ಸಾವಿರಾರು ಜನ ನನಗೆ ಮಾಡ್ತಾರೆ ಅಂತೇಳಿ ಅರ್ಜುನ್ಗೂ ಕೃಷ್ಣನ್ಗೂ ಸಂಭಾಷಣೆ ನಡೀತದೆ. ಆ ಕೊನೆಗೆ ಕೃಷ್ಣ ಹೇಳ್ತಾನೆ, ನಿನ್ಗೆ ಕೊನೆಗೆ ನೋಡಪ್ಪ, ನೂರಾರು ಜನ ಹೊಡಿಬೋದು, ಬಿಲ್ ಹೊಡಿಬೋದು, ಬಾಣ ಬಿಸಾಕ್ಬೋದು, ಇನ್ನೊಂದು ಮಾಡ್ಬೋದು, ಕೊನೆಗೆ ರಕ್ಷಣೆ ಮಾಡಕ್ಕೆ ಯಾರೋ ಒಬ್ರು ಇರ್ತಾರೆ ಅಂತ ಅವತ್ತಿನ ಕಾಲದಲ್ಲಿ ಹೇಳ್ತಾನೆ. ಹಂಗೆ ಇವತ್ತು ಈ ಪ್ರಜಾಪ್ರಭುತ್ವದ ಹೆಸರು ಡೆಮೋಕ್ರಸಿಲಿ the ballot will save you from all this issue ಅಂತ. ನಿಮ್ಮ ಕೊನೆಗೆ ವಿಚಾರಗಳನ್ನ ಏನೇ ಇದ್ರೂ ಕೂಡ ಅಲ್ಟಿಮೇಟ್ಲಿ ನೀವು ತೆಗೆದುಕೊಳ್ಳುವಂತ ತೀರ್ಪಿದೆಯಲ್ಲ, ಈ ತೀರ್ಪಿನಲ್ಲಿ ನಿಮ್ಮ ಬ್ಯಾಲೆಟ್ ನಿಮ್ಮ ರಕ್ಷಣೆ ಮಾಡ್ತದೆ. ಆ ಬ್ಯಾಲೆಟ್ ನಾಯಕರನ್ನ ತಯಾರು ಮಾಡ್ತದೆ. ಹಂಗೆ ನಮ್ಮ ಮಹಾದೇವಪ್ಪನವ್ರು ಹೇಳಿದ್ರೆ, ಮಹಾರಾಜರುಗಳೆಲ್ಲ ಮನೇಲಿ ಕೂತಿದ್ದಾರೆ. ಆ ಇವತ್ತು ಬ್ಯಾಲೆಟ್ ಇಂದ ಯಾರು ಆಯ್ಕೆ ಆಗಿದ್ದಾರೆ, ನಿಮ್ಮ ಬ್ಯಾಲೆಟ್ಗೆ ಯಾರು ಗೌರವ ಸಿಕ್ತು, ಅದನ್ನ ಇವತ್ತು ಅವರು ರಾಜರಾಗಿ ಇವತ್ತು ಸೇವೆಯನ್ನ ಮಾಡ್ಕೊಂಡು ಬರ್ತಾರೆ.